ಹಾಯ್ ಫ್ರೆಂಡ್ಸ್, ಇವತ್ತು ಇನ್ಸ್ಟೆಂಟಾಗಿ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ಕಾಳುಗಳನ್ನ ಬೇಯಿಸೋದಿರಲ್ಲ, ಪುಡಿ ಮಾಡೋದಿರಲ್ಲ, ಹಾಗೆ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಈ ಚಕ್ಲಿನ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಚಕ್ಲಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈಗ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಸ್ಟೀಮ್ ಹಬೆಯಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಜಾಸ್ತಿ ಹೊತ್ತೇನಿಲ್ಲ, ಐದು ನಿಮಿಷ ಸಾಕು. ಐದು ನಿಮಿಷ ಸಾಕು ಈ ಥರ ಚಕ್ಲಿ ಮಾಡೋಕ್ಕೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. ಈಗ ಐದು ನಿಮಿಷ ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಚಕ್ಲಿ ಮಾಡೋಕ್ಕೆ ಹಿಟ್ಟು ರೆಡಿ ಆಯಿತು ಅಂತ. ಈಗ ಹಬೆಯಲ್ಲಿ ಬೇಯಿಸ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಈ ರೀತಿ ತೆಗೆದಾದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡಂಗಾಗಿರುತ್ತೆ. ಇದು ಪಾತ್ರೆಗೆ ಹಾಕಿ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಸ್ವಲ್ಪ ಕೈಯಲ್ಲಿ ಗೀಚ್ಕಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಾದಮೇಲೆ ಒಂದು ಸಲ ಜರಡಿ ಮಾಡಿ. ಜರಡಿ ಮಾಡೋದೇನು ಬೇಕಾಗಲ್ಲ, ಆದರೆ ಈ ರೀತಿ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೆ ಒಂದು ಸಲ ಜರಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ. ಸಣ್ಣ ಸಣ್ಣ ಉಂಡೆ ಥರ ಏನಾದ್ರು ಇದ್ದರೆ ಈ ರೀತಿ ಇದ್ದರೆ ಬರುತ್ತೆ ಅಂತ ಅಷ್ಟೇ. ಇವಾಗ ಇದಕ್ಕೆ ಎರಡು ಸ್ಪೂನಷ್ಟು ಎಳ್ಳನ್ನ ಹುರಿದು ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ಚಟಪಟ ಅಂತ ಸಿಡ್ದಾದ ತಕ್ಷಣ ಹಾಕ್ಕೋಬೇಕು. ಹಾಗೆಯೇ ಇದಕ್ಕೆ ಮತ್ತೆ ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಎಳ್ಳು ಒಳ್ಳೆ ಟೇಸ್ಟ್ ಕೊಡುತ್ತೆ ಚಕ್ಲಿಗೆ. ಇದಕ್ಕೆ ಖಾರದ ಪುಡಿ ಆ ಥರ ಏನು ಮಿಕ್ಸ್ ಮಾಡ್ತಿಲ್ಲ. ಇವಾಗ ಎಳ್ಳು ಜೀರಿಗೆ ಅಷ್ಟೇ ಮೈನ್ ಇಂಗ್ರೀಡಿಯೆಂಟ್ಸು. ಇದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಇದಕ್ಕೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಜಾಸ್ತಿ ಏನು ಬೇಕಾಗಲ್ಲ, ಎರಡು ಸ್ಪೂನ್ ಆದರೆ ಸಾಕು. ಈಗ ಎರಡು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಕರ್ಗದ ಮೇಲೆ ಹಿಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಹಿಟ್ಟಿಗೆ ಹಾಕ್ಕೊಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಹಾಕ್ಕೊಂಡಾದಮೇಲೆ ಒಂದು ನಿಮಿಷ ಬಿಡಿ, ಇಲ್ಲಾಂದರೆ ಕೈ ಸುಡುತ್ತೆ ಅಂತ ಅಷ್ಟೇ. ಇಲ್ಲ ದ ಬಿಸಿದೆ ಮಾಡ್ಕೋಬೋದು ಅಂದರೆ ಸ್ಪೂನಲ್ಲಿ ಈ ರೀತಿ ಬಿಸಿದೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ತಾ ಮಾಡ್ತಾ ಹಿಟ್ಟನ್ನ ಮಿದ್ಕೋಬೇಕು. ಸ್ಪೂನಲ್ಲಿ ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ತುಪ್ಪ ಜಾಸ್ತಿ ಇರಲ್ವಲ್ಲ, ಬೇಗ ಹಿಟ್ಟು ಜೊತೆ ಮಿಕ್ಸ್ ಆಗಿ ತಣ್ಣಗಾಗಿರುತ್ತೆ. ತಣ್ಣಗಾದಮೇಲೆ ಈ ರೀತಿ ಕೈಯೆಲ್ಲ ಇದು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಚೆನ್ನಾಗಿ ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಈ ರೀತಿ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಹೀಗೆ ಹಿಂಗೆ ಚೂರು ಚೂರನ್ನೇ ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಫುಲ್ ಒಂದು ಉಂಡೆ ಕಟ್ಕೋಬೇಕು. ಈ ರೀತಿ ಎಲ್ಲನೂ ಮಾಡ್ಕೊಂಡಾದಮೇಲೆ ಒಂದು ದಪ್ಪ ಉಂಡೆ ಬರುತ್ತೆ. ದಪ್ಪ ಉಂಡೆ ಆದಮೇಲೆ ಅದನ್ನು ಸೈಡಿಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮಿದ್ಕೋಬೇಕು. ಒಂದೇ ಸಲ ಎಲ್ಲನೂ ಮಿದ್ದಿಡಬಾರ್ದು. ಒಂದೇ ಸಲ ಚೆನ್ನಾಗಿ ಮಿದ್ದಿಟ್ಟು ಮತ್ತೆ ಮಿದಿತಾ ಇದ್ದರೆ ಚಕ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಬೆಣ್ಣೆ ಮುರುಕ್ ಥರ ಮಾಡೋದಾದರೆ ಓಕೆ, ಇಲ್ಲ ರೌಂಡ್ ರೌಂಡಾಗೆಲ್ಲ ರೌಂಡಾಗಿ ಅಂದರೆ ಎರಡು ಮೂರು ರೌಂಡ್ಗಳೆಲ್ಲ ಬರಲ್ಲ, ಒಂದೊಂದೊಂದಕ್ಕೇ ಮುರಿದಂಗೆ ಆಗಿಬಿಡುತ್ತೆ ತುಂಬ ಸಾಫ್ಟ್ ಆದರೆ. ಅದಕ್ಕೆ ನಾವು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪ ತೊಗೊಂಡು ಮಿದ್ಕೋಬೇಕು. ಮಿದ್ಕೊಂಡಾದಮೇಲೆ ಚಕ್ಲಿ ಒಳಗೆ ಹಾಕಿ ಒತ್ಕೋಬೇಕು. ಈ ರೀತಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಡ, ಒಂದು ಎರಡು ನಿಮಿಷ ಈ ರೀತಿ ಮಿದ್ಕೊಳ್ರಿ ಸಾಕು. ಈ ತ ಈ ಥರ ಮಿದ್ಕೊಂಡಾದಮೇಲೆ ಚಕ್ಲಿ ಹೋಳಿಗೆ ಹಾಕಬೇಕು. ಈಗ ರೆಡಿಯಾಗಿದೆ ಹಿಟ್ಟು ಸಾಫ್ಟಾಗಿ. ಇದನ್ನು ಚಕ್ಲಿ ಹೋಳಿಗೆ ಹಾಕ್ತಾಯಿದ್ದೀನಿ. ಹೋಳಿಗೆ ಹಾಕ್ಕೊಂಡಾದಮೇಲೆ ನಿಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ಚಿಕ್ಕದಾಗಬೇಕು, ಎಷ್ಟು ದೊಡ್ಡದಾಗಬೇಕು ಆ ರೀತಿ ಒತ್ಕೋಬೇಕು. ಈಗ ರೆಡಿಯಾಗಿದೆ. ಇವಾಗ ಇದನ್ನು ಹಿಟ್ಟನ್ನೆಲ್ಲ ಚಕ್ಲಿ ಮೋಲ್ಡಿಗೆ ಹಾಕಿದ್ಮೇಲೆ ಈ ರೀತಿ ಒತ್ಕೋಬೇಕು ನಿಧಾನಕ್ಕೆ. ಈಗ ನಮ್ಗೆ ಎಷ್ಟು ಚಿಕ್ಕದಾಗಬೇಕೋ ಅಷ್ಟು ಚಿಕ್ಕದಾಗಿ ರೌಂಡನ್ನ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೋಬೋದು. ಒಂದು ಚಿಕ್ಕದಾಗಿ ಒಂದು ದೊಡ್ಡದಾಗಿ ತೋರಿಸ್ತೀನಿ. ಈ ರೀತಿ ನಿಮಗಿಷ್ಟು ಎರಡು ಮೂರು ಲೇಯರ್ ಥರ ಸಾಕಾದರೆ ಸಾಕು. ಇಲ್ಲ ದೊಡ್ಡದಾಗಿ ಬೇಕು ಅಂದ್ರೂ ಈ ರೀತಿ ದೊಡ್ಡದಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಮಾಡ್ಕೋಬೇಕು. ತುಂಬ ದೊಡ್ಡದು ಬೇಡ, ಇಷ್ಟು ಒಂದು ಎರಡು ಮೂರು ಲೇಯರ್ ಆಗಿ ಇದ್ದರೆ ಸಾಕು. ಈ ರೀತಿ ಎಲ್ಲ ಚಕ್ಲಿಗಳನ್ನು ಒತ್ಕೊಂಡಾದಮೇಲೆ ಬೇಯಿಸ್ಕೊಳ್ಳಿ. ಒಂದೇ ಸಲ ಒತ್ಕೊಳ್ಳೋಕ್ಕಾಗಲ್ಲ, ನಾವು ಕ ಚಕ್ಲಿ ಮೋಲ್ಡಲ್ಲಿ ಎಷ್ಟು ಇದೆಯೋ ಹಿಟ್ಟು ಅಷ್ಟನ್ನು ಒತ್ಕೋಬೇಕು. ಮೋಲ್ಡಲ್ಲಿರೋ ಚಕ್ಲಿ ಎಲ್ಲ ಒತ್ಕೊಂಡಾದಮೇಲೆ ಈಗ ಎಣ್ಣೆ ಕಾಯಕ್ಕೆ ಬಿಟ್ಟಿದ್ದೀವಲ್ಲ, ಅದಕ್ಕೆ ಒಂದೊಂದನ್ನೇ ಹಾಕಬೇಕು. ಸ್ವಲ್ಪ ಎಡ್ಜನ್ನ ಪ್ರೆಸ್ ಮಾಡಲಿಲ್ಲ ಅಂದರೆ ಬಿಟ್ಕೊಳ್ಳುತ್ತೆ. ತುಂಬ ದೊಡ್ಡದಾಗಿ ರೌಂಡ್ನೆಲ್ಲ ಮಾಡಿದಾಗ್ಲೂ ಎಣ್ಣೆಗೆ ಹಾಕೋಕ್ಕಾಗಲ್ಲ, ಒಂದೊಂದನ್ನೇ ಬೇಯಿಸ್ಬೇಕಾಗುತ್ತೆ. ಇಲ್ಲ ಅದ್ರ ಜೊತೆಗೆ ಹಾಕ್ತೀನಿ ಅಂದಾಗ ಸ್ವಲ್ಪ ಫೋಲ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಇವಾಗ ಒಂದು ಪಾತ್ರೆಯಲ್ಲಿ ನಾಲ್ಕು ಬೇಯಿಸ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ಸಲ ದೊಡ್ಡ ಬಾಣಲಿ ಇಟ್ಟಾಗ ಒಂದು ಹತ್ತರಿಂದ ಹದಿನೈದು ಚಕ್ಲಿ ಒಟ್ಟೊಟ್ಟಿಗೆ ಬೇಯಿಸ್ಬೋದು. ಇದೊಂದು ಈ ಚಕ್ಲಿ ಅಂತೂ ತುಂಬಾ ಸಾಫ್ಟಾಗಿದೆ. ಸ್ವಲ್ಪ ಇದು ಮಾಡಿದ್ರೂ ಮುರ್ಕೊಳ್ಳುತ್ತೇನೋ ಅನ್ನೋಷ್ಟು ಸಾಫ್ಟಾಗಿದೆ. ಕಟಿ ಕಟಿಯನ್ನೆಲ್ಲ ಕುರುಮ್ ಕುರುಮ್ ಅಂತ ಚೆನ್ನಾಗಿ ಸಾಫ್ಟಾಗಿ ಗರಿಗರಿಯಾಗಿ ಬಂದಿದೆ. ಈ ಥರ ಒಂದು ಸಲ ಚಕ್ಲಿನ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರ. ಬೇರೆ ಚಕ್ಲಿಗಳ ಥರ ಹಾರ್ಡಾಗಿರಲ್ಲ, ಇದು ತುಂಬ ಸಾಫ್ಟಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ರೀತಿ ಎಲ್ಲ ಚಕ್ಲಿನೂ ಮಾಡಿ ಬೇಯಿಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ಬೇಗನೂ ಮಾಡ್ಕೋಬೋದು, ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತು ಟೇಸ್ಟು ಕೂಡ ಚೆನ್ನಾಗಿದೆ.
ಚಕ್ಲಿ ಮಾಡೋಕ್ಕೆ ಬರದೇ ಇರೋ ಹೊಸಬ್ರು ಕೂಡ ಈ ಥರ ಮಾಡಿದ್ರೆ ಆರಾಮ್ಸೆ ಚಕ್ಲಿನ ಚೆನ್ನಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಎರಡು ಕಪ್ ಅಕ್ಕಿ ಹಿಟ್ಟು ಸ್ವಲ್ಪ ಮೈದಾ ಇಟ್ಟಿದ್ರೆ ಸಾಕು, ಆರಾಮ್ಸೆ ಚಕ್ಲಿ ಮಾಡ್ಕೋಬೋದು. ಯಾವುದೇ ರೀತಿ ಅಕ್ಕಿನ ಹುರಿದು ಪುಡಿ ಮಾಡೋದಾಗಲಿ, ಕಡಲೆನ ಹುರಿದು ಪುಡಿ ಮಾಡೋದಾಗಲಿ ಏನೂ ಇರಲ್ಲ. ಮಿಕ್ಸ್ ಮಾಡಿರೋಂಥ ಅಕ್ಕಿ ಹಿಟ್ಟು ಮೈದಾ ಹಿಟ್ಟನ್ನು ಒಂದು ಐದು ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಚಕ್ಲಿ ರೆಡಿ ಆಯಿತು ಅಂತ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.